ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರಗಳು. ಈ ದಿನ ಎಳ್ಳಮಾವಾಸ್ಯೆ ದಿನ ನಾವು ಭಾರತ ಕಂಡ ಸ್ವಾತಂತ್ರ್ಯ ಹೋರಾಟಗಾರ, ಕರ್ನಾಟಕ ಕಂಡ ಕೆಚ್ಚೆದೆಯ ಹೋರಾಟಗಾರರಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುಣ್ಯಭೂಮಿ ನಂದಗಡಕ್ಕೆ ಹೋಗ್ತಾ ಇದ್ದೀವಿ. 1824ರಿಂದ 1831ರವರೆಗೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬ್ರಿಟಿಷರ ಕನಸಿನಲ್ಲೂ ಸಹ ಕಾಡಿದಿರ್ತಕ್ಕಂಥ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಹೋಗ್ತಾ ಹೋಗ್ತಾ ಮಾತಾಡೋಣ. ಅವರ ಒಂದು ಪುಣ್ಯಭೂಮಿಗೆ ಇನ್ನೇನು ಇನ್ನು ಸಮೀಪ ಇದೆ. 4ರಿಂದ 5 ಕಿಲೋಮೀಟರ್ ಅಂತರದಲ್ಲಿದೆ. ನಮ್ಮ ಒಂದು ಸಹೋದ್ಯೋಗಿ ಮಿತ್ರರೊಂದಿಗೆ ನಾವು ಈ ದಿನ ಪಯಣ ಮಾಡ್ತಾ ಇದ್ದೀವಿ. ಹೋಗ್ತಾ ಮತ್ತೆ ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ಸಂಗೊಳ್ಳಿ ರಾಯಣ್ಣನವರ ಪುಣ್ಯಭೂಮಿಯಾಗಿರ್ತಕ್ಕಂಥ ನಂದಗಡದಲ್ಲಿ ಅವರ ಪುಣ್ಯಭೂಮಿಯ ಸುತ್ತೂರ ನಿರ್ಮಿಸಿರ್ತಕ್ಕಂಥ ಕೋಟೆ. ನಮ್ಮ ವೆಹಿಕಲ್ನಿಂದ ಈಗ ಜಸ್ಟ್ ಇಳಿದಿದ್ವಿ. ಅವ್ರದ್ದು ಒಳಗಡೆ ಎಂಟ್ರೆನ್ಸ್ ಆಗ್ತಕ್ಕಂಥದ್ದು ದ್ವಾರ ಬಾಗಿಲಿದು. ಈ ರೀತಿಯಾಗಿದೆ, ಪಾರ್ಕ್ ಇದೆ. ಇಲ್ಲೆಲ್ಲ ಕೂರ್ಬೋದು. ಸುಮಾರು ಸಲ ಬಂದಿದ್ದೀನಿ ನಾನು, ಬಟ್ ವಿಡಿಯೋ ಮಾಡಿರ್ಲಿಲ್ಲ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ತಾಯಿ ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡಿ ಪ್ರಾಣಾರ್ಪಣೆಗೈದ ಅಸಂಖ್ಯಾತ ಅನಾಮಧೇಯ ವೀರರ ತ್ಯಾಗ ಬಲಿದಾನಗಳನ್ನು ಕೃತಜ್ಞಪೂರ್ವಕವಾಗಿ ಸ್ಮರಿಸುತ್ತಾ ಸ್ವಾತಂತ್ರ್ಯ ಹೋರಾಟದ ಶ್ರದ್ಧೆಯ ಸ್ಥಳವಾದ ನಂದಗಡ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ, 2022 ಜೂನ್ 2025ರಂದು ಭಾರತ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಆಚರಣೆ ಸ್ಮರಣ ಫಲಕವನ್ನು ಪ್ರತಿಷ್ಠಾಪಿಸಲಾಯಿತು. ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಹಾಗೂ ಕನ್ನಡ ಮತ್ತು ಇಂಧನ ಸಂಸ್ಕೃತಿ ಇಲಾಖೆ ಸಚಿವರಾಗಿರ್ತಕ್ಕಂಥ ವಿ ಸುನಿಲ್ ಕುಮಾರ್ ಅವರ ಒಂದು ಅಮೃತ ಹಸ್ತದಿಂದ ಇದು ಆಗಿದೆ. ಭಾರತದ 75ನೇ ಅಮೃತ ಭಾರತಿಗೆ ಕನ್ನಡದ ಆರತಿ ಅಂತಂದೇಳಿ ಒಂದು ಫಲಕವನ್ನು ಅಳವಡಿಸಿದ್ದಾರೆ ಇಲ್ಲಿ.
ಇಲ್ಲಿ ಬರ್ದಿದ್ದಾರೆ ನೋಡಿ, ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಕ್ರಾಂತಿವೀರಿ sangolli rayanna punyabhumi ನಂದಗಡ. So ಈ ದಿನ ಜನ ಕಡಿಮೆ ಇದ್ದಾರೆ. ಸೊ ಜನ ಯಾರು ಇಲ್ಲ. ಸೊ ಒಬ್ಬನೇ ಬಂದಿದ್ದೀನಿ ನಾನು. ಸಂಗೊಳ್ಳಿ ರಾಯಣ್ಣರ ಒಂದು ಮೂರ್ತಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನೋಡ್ರಿ ಸಂಗೊಳ್ಳಿ ರಾಯಣ್ಣ ಸಮಾಧಿ. ಕಾಣಿಸ್ತಿದೆ ನೋಡಿ. ಸೊ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ 15 ಆಗಸ್ಟ್ 1798, 26 ಜನವರಿ 1831, ಸಮಾಧಿ ಆಫ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೊ ಇಲ್ಲಿ ಏನಾದರೂ ಹರಕೆ ಇತ್ತಂತಂದ್ರೆ ತೆಂಗಿನಕಾಯಿ ಕಟ್ತಾರೆ. ಸೊ ಸಂಗೊಳ್ಳಿ ರಾಯಣ್ಣಗೆ ಅವ್ರು ಹರಕೆ ತೀರ್ಲಿ ಅಂತಂದೇಳಿ, ಮಕ್ಕಳಾಗದೇ ಇದ್ರೆ ಮಕ್ಕಳಾಗ್ಲಿ, ರಾಯಣ್ಣನಂತ ಮಗು ಹುಟ್ಲಿ ಅಂತಂದೇಳಿ ತೊಟ್ಲು ಕಟ್ತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ತೊಟ್ಲು. ಬೇರೆ ಏನಾದ್ರು ಹರಕೆ ಇತ್ತಂದ್ರೆ ಹರಕೆ ಕಟ್ತಾರೆ. ಸೊ ತುಂಬಾ ಪ್ರಶಾಂತವಾಗಿದೆ ಈ ಒಂದು ಸ್ಥಳ.